ಆನೆ ತಗೊಂಡು ಬೀದರಿಗೆ ಬಿಡ್ತೀವಿ, ನೋಡ್ತೀರೇನ್ರಿ? ಬೀದರಿಗೆ ಬಿಟ್ಕೊಳ್ಳಿ ಕೇಳಿ ನಿಮ್ ಸಚಿವರಿಗೆ. ಬೀದರ್ ಜನಗಳಿಗೆ ಪ್ರಾಣಕ್ಕೆ ಬೆಲೆ ಇದೆ, ನಮ್ ಕ್ಷೇತ್ರ ಜನಗಳಿಗೆ ಪ್ರಾಣಕ್ಕೆ ಬೆಲೆ ಇಲ್ವೇನ್ರಿ? ಆನೆ ತಂಡ ಬೀದರಿಗೆ ಬಿಡ್ರಿ ನೀವು. 90 ಇರ್ತಕ್ಕಂಥ 90 75 ಆನೆ ಹಿಡಿಯಕ್ಕೆ ಯೋಗ್ಯತೆ ಇಲ್ಲ ನಿಮ್ ಇಲಾಖೆಗೆ. ಏನಕ್ಕೆ ಬೇಕ್ರಿ ನೀವೆಲ್ಲ? ನಾಚಿಕೆ ಆಗ್ಬೇಕು ನಿಮ್ ಯೋಗ್ಯತೆಗೆ. ಅದು 20 ದಿವಸ ತಗೊಂಡು 3 ಜನ ಸತ್ತಿದ್ದಾರೆ, ಗೊತ್ತಿದೆ ನಿಮ್ ಇಲಾಖೆ ಅವ್ರಿಗೆ? ಬೇಲೂರಲ್ಲಿ ಏನಕ್ಕೆ ಆಫೀಸ್ ಮಾಡ್ಕೊಂಡಿದ್ದೀರಾ? ಅರಳಿಲಿ ಆಫೀಸ್ ಮಾಡ್ರಿ. ಎಲ್ಲಿ ಆನೆ ಇದೆ ಅಲ್ಲಿ ಮಾಡಿ ಆಫೀಸ್. ಈಶ್ವರ್ ಖಂಡ್ರೆ ಅವರಿಗೆ ಆನೆ ಮೇಲೆ ಪ್ರೀತಿ ಇದ್ರೆ ಅವ್ರು ತಗೊಂಡೋಗಿ ಬೀದರಿಗೆ ಬಿಟ್ಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ. ಬೀದರಲ್ಲಿ ನಿಮ್ಗೆ ಆನೆ ಮೇಲೆ ಪ್ರೀತಿ ಇದ್ರೆ ಇಟ್ಕೊಳ್ಳಿ, ಅದ್ರ ಬಗ್ಗೆ ಏನಿಲ್ಲ.
ಅರಣ್ಯ ಸಚಿವರೇ ಆನೆ ತೆಗೆದುಕೊಂಡು ಬೀದರ್ಗೆ ಬಿಡ್ರಿ, 20 ದಿನದಲ್ಲಿ 30 ಜನ ಸತ್ತಿದ್ದಾರೆ, ನಾಚಿಕೆ ಆಗಲ್ವಾ ನಿಮ್ಮ ಯೋಗ್ಯತೆಗೆ? ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಕ್ಲಾಸ್ ತೆಗೆದುಕೊಂಡ ಸಿಮೆಂಟ್ ಮಂಜು. ಸರ್ಕಾರ ಕಣ್ಣಿದ್ದು ಕುರುಡಾಗಿದೆ ಅಂತ ಸಿಮೆಂಟ್ ಮಂಜು ಆಕ್ರೋಶ. ನಮ್ಮ ಭಾಗದ ಬಗ್ಗೆ ಕಿಂಚಿತ್ತೂ ಕರುಣೆ ತೋರ್ತಾ ಇಲ್ಲ ಸರ್ಕಾರ, ಅರಣ್ಯ ಸಚಿವರ ವಿರುದ್ಧ ಸಿಮೆಂಟ್ ಮಂಜು ಕಿಡಿ. ಅರಣ್ಯ ಸಚಿವರ ವಿರುದ್ಧ ಶಾಸಕ ಸಿಮೆಂಟ್ ಮಂಜು ಕಿಡಿಕಾರಿದ್ದಾರೆ. ಅರಣ್ಯ ಸಚಿವರೇ ಆನೆಯನ್ನ ತೆಗೆದುಕೊಂಡು ನಿಮ್ಮೂರು ಬೀದರ್ಗೆ ಬಿಡ್ರಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. 20 ದಿನದಲ್ಲಿ 3 ಜನ ಸತ್ತಿದ್ದಾರೆ, ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ಯೋಗ್ಯತೆ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ ಸಿಮೆಂಟ್ ಮಂಜು. ಸರ್ಕಾರ ಕಣ್ಣಿದ್ದು ಕುರುಡಾಗಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇಷ್ಟು ಜನ ಕಾಡಾನೆ ದಾಳಿಗೆ ಬಲಿಯಾಗ್ತಾ ಇದ್ದಾರೆ, 20 ದಿನದ ಅಂತರದಲ್ಲಿ 3 ಜನ ಸತ್ತಿದ್ದಾರೆ, ನಿಮಗೆ ಕರುಣೆ ಇಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸರ್ಕಾರ ಹಾಗೆ ಅರಣ್ಯ ಸಚಿವರ ವಿರುದ್ಧ ಸಿಮೆಂಟ್ ಮಂಜು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಆನೆ ತಗೊಂಡೋಗಿ ಬೀದರಿಗೆ ಬಿಡ್ತೀವಿ, ನೋಡ್ತೀರೇನ್ರಿ? ಬೀದರಿಗೆ ಬಿಟ್ಕೊಳ್ಳಿ ಕೇಳಿ ನಿಮ್ ಸಚಿವರಿಗೆ. ಬೀದರ್ ಯಾವ ಬೀದರ್ ಜನಗಳಿಗೆ ಪ್ರಾಣಕ್ಕೆ ಬೆಲೆ ಇದೆ, ನಮ್ ಕ್ಷೇತ್ರ ಜನಗಳಿಗೆ ಪ್ರಾಣಕ್ಕೆ ಬೆಲೆ ಇಲ್ವೇನ್ರಿ? ಆನೆ ತಂಡ ಬೀದರಿಗೆ ಬಿಡ್ರಿ ನೀವು. 90 ಇರ್ತಕ್ಕಂಥ ಒಂದು 90 75 ಆನೆ ಹಿಡಿಯಕ್ಕೆ ಯೋಗ್ಯತೆ ಇಲ್ಲ ನಿಮ್ ಇಲಾಖೆಗೆ. ಏನಕ್ಕೆ ಬೇಕ್ರಿ ನೀವೆಲ್ಲ? ನಾಚಿಕೆ ಆಗ್ಬೇಕು ನಿಮ್ ಯೋಗ್ಯತೆಗೆ. ಅದು 20 ದಿವಸ ತಗೊಂಡು 3 ಜನ ಸತ್ತಿದ್ದಾರೆ, ಗೊತ್ತಿದೆ ನಿಮ್ ಇಲಾಖೆ ಅವ್ರಿಗೆ? ಚೆಕ್ ಕೊಡ್ಬೇಕಾದ್ರೆ ರಾಜಕಾರಣ ಮಾಡಕ್ ಗೊತ್ತಾಗುತ್ತೆ ಅರಣ್ಯ ಇಲಾಖೆ ಅವ್ರಿಗೆ? ಚೆಕ್ ಕೊಡ್ಬೇಕಾದ್ರೆ ರಾಜಕಾರಣ ಮಾಡ್ತಾರೆ. ಇಲಾಖೆ ಅಧಿಕಾರಿಗಳು ಸರ್ಕಾರ ಪರ ನಡ್ಕೊಳಕ್ ಬಿಡಿ, ಪ್ರಜಾಪ್ರಭುತ್ವ ಪರ ನಡ್ಕೊಳಕ್ ಕಲೀರಿ ಫಸ್ಟ್. ಅವ್ನ್ ಸತ್ತಾಗ ಗಲಾಟೆ ಆಗ್ಬಾರ್ದು ಅಂತ ಹೇಳಿ ಇಮಿಡಿಯೇಟ್ ಅಲರ್ಟ್ ಆಗಿ ಗೊತ್ತಾಗುತ್ತೆ ಇವರಿಗೆ. ಸತ್ತನ್ ಜೀವ ಉಳಿಸಕ್ಕೆ ಏನ್ ಮಾಡಿದ್ರು ಅದನ್ನ ಹೇಳ್ರಿ. ಇಷ್ಟೆಲ್ಲ ಟೆಕ್ನಾಲಜಿ ಇದೆ, ಆನೆ ಎಲ್ಲೆಲ್ಲಿ ಬರ್ತದೆ ಗೊತ್ತಾಗಲ್ವೇನ್ರಿ? ಬೇಲೂರಲ್ಲಿ ಏನಕ್ಕೆ ಆಫೀಸ್ ಮಾಡ್ಕೊಂಡಿದ್ದೀರಾ? ಅರಳಿಲಿ ಆಫೀಸ್ ಮಾಡ್ರಿ. ಎಲ್ಲಿ ಆನೆ ಇದೆ ಅಲ್ಲಿ ಮಾಡಿ ಆಫೀಸ್.
ನಿಮ್ ETS ACF ನ ಬಂದು ಇಲ್ಲಿ ಕೂರಕ್ ಕೇಳಿ ನೋಡ್ರಿ. ನಿಮ್ ETS ACF team ಏನಿದೆ, ಆನೆ ಎಲ್ಲಿದೆ ಅಲ್ಲಿ ಬಂದು ಕೂರ್ಬೇಕ್ರಿ. ಬೇಲೂರು ಟೌನ್ ಒಳಗ್ ಬರಲ್ಲ ಆನೆ. ಆನೆ ಬರೋದು ಎಲ್ಲಿ? ಇಲ್ಲಿ ತೋಟದ ಏರಿಯಾ ಎಲ್ಲಿದೆ, ಫಾರೆಸ್ಟ್ ಎಲ್ಲಿದೆ, ಅಲ್ಲಿ ಬಂದು ಕೂತ್ಕೊಬೇಕು. ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ನೀವು ಈ ಅಧಿವೇಶನ ಪ್ರಾರಂಭ ಆಗಿ ಪ್ರಾರಂಭ ಮುಗಿಯೋದ್ರೊಳಗಡೆ ಸುರೇಶಣ್ಣ, ನಾವು ಅಧಿವೇಶನದಲ್ಲಿ ನಾವು ಸರ್ಕಾರಕ್ಕೆ ನಾವು ಹಲವಾರು ಬಾರಿ ಮನವಿನ ಒಳ್ಳೆ ರೀತಿಯಲ್ಲಿ ಮಾಡಿ ಸಾಕಾಗೋಗಿದೆ. ಬೇರೆ ರೀತಿಯಲ್ಲೂ ಸಮೇತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀನಿ. ಈಶ್ವರ್ ಖಂಡ್ರೆ ಅವರಿಗೆ ಆನೆ ಮೇಲೆ ಪ್ರೀತಿ ಇದ್ರೆ ಅವ್ರು ತಗೊಂಡೋಗಿ ಬೀದರಿಗೆ ಬಿಟ್ಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ. ಬೀದರಲ್ಲಿ ನಿಮ್ಗೆ ಆನೆ ಮೇಲೆ ಪ್ರೀತಿ ಇದ್ರೆ ಇಟ್ಕೊಳ್ಳಿ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ನಮ್ಮ ಭಾಗದ ಜನಗಳ ಜೀವ ಉಳಿಸಕ್ಕೆ ಸರ್ಕಾರ ಏನ್ ಕ್ರಮ ತಗೊಂಡಿದೆ ಅಂತೇಳಿ ನಮಗೆ ಸರ್ಕಾರ ಏನ್ ಕ್ರಮ ತಗೊಂಡಿದೆ ಮತ್ತೆ ನಮ್ಮ ಭಾಗದ ಜನಗಳ ಜೀವ
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.